ನಮಸ್ಕಾರ ಸ್ನೇಹಿತರೆ, ಬುಟ್ಟಿನಲ್ಲಿದ್ದ ನವೆಂಬರ್ ಕ್ರಾಂತಿ ಅನ್ನುವ ಹಾವು ಬುಸುಗುಡ್ತಾ ಇದೆ. ನಿಮಗೆ ನೆನಪಿರ್ಬೋದು, ಬಿಹಾರ ಎಲೆಕ್ಷನ್ ರಿಸಲ್ಟ್ ಬಂದ ನಂತರ ಮೋದಿ ಒಂದು ಮಾತಾಡಿದ್ರು, ಇಷ್ಟರಲ್ಲೇ ಕಾಂಗ್ರೆಸ್ ಮತ್ತೊಂದು ಹೋಳಾಗುತ್ತೆ. ಆ ಮೋದಿಯ ಭವಿಷ್ಯವಾಣಿ ಈಗ ನಿಜ ಆಗ್ತಾ ಇದೆಯಾ? ಅದು ಕರ್ನಾಟಕದಿಂದನೇ ಶುರುವಾಯ್ತಾ? ನಾ ಕೊಡೆ ನೀ ಬಿಡೆ ಅನ್ನುವ ಕುರ್ಚಿ ಕಾದಾಟ ಶುರುವಾಗಿದೆ. ಮನವಿ ಮಾಡಿದ್ದಾಯ್ತು, ಪ್ರಾರ್ಥನೆ ಮಾಡಿದ್ದಾಯ್ತು. ಈಗ DK rebel 2.5 ವರ್ಷ 2.5 ವರ್ಷ ಒಪ್ಪಂದದ ಪ್ರಕಾರ ಸ್ಪಷ್ಟವಾಗಿ ಹೋಗಿದೆ DKಗೆ. ಇನ್ನು ಮುಂದೆ ನಾನು ಒಂದು ಕ್ಷಣ ಹೆಚ್ಚಿಗೆ ಕಾದ್ರೂ ಅಧಿಕಾರ ದಕ್ಕೋದು ಅಸಂಭವ ಆಗೋಗುತ್ತೆ. ಇಷ್ಟು ದಿವಸ DK Shivakumar ಅವರಿಗೆ ಬಿಹಾರ ಎಲೆಕ್ಷನ್ ಅಡ್ಡಿಯಾಗಿತ್ತು. ಈಗ ಅದು ಕ್ಲಿಯರ್ ಆಗಿದೆ. ಹೀನಾಯವಾಗಿ ಸೋತಿದೆ ಕಾಂಗ್ರೆಸ್ಸು. DKಗೆ ಇದು ಮತ್ತೊಂದು ಸುವರ್ಣ ಅವಕಾಶ ಹೈಕಮಾಂಡ್ ಮೇಲೆ ಒತ್ತಡ ಹೇರೋದಿಕ್ಕೆ. ಈಗ ಶಾಸಕರ ದಂಡು ಕಟ್ಟಿಕೊಂಡು ದಿಲ್ಲಿಗೆ ಶಿಫ್ಟ್ ಆಗಿದ್ದಾರೆ DK Shivakumar ಅವರು. ಇವರೆಲ್ಲ DK Shivakumar ಅವರ ಕಟ್ಟ ಬೆಂಬಲಿಗರು. ಇವರ ಸಂಖ್ಯೆ 60 ಅಂತ ಹೇಳಲಾಗ್ತಾ ಇದೆ. ಇವರೆಲ್ಲ ಈಗ ಆಲ್ರೆಡಿ ಡಿಲ್ಲಿನಲ್ಲಿ ಲ್ಯಾಂಡ್ ಆಗಿದ್ದಾರೆ. DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡಬೇಕು, ಇಲ್ಲದೆ ಹೋದ್ರೆ ನಾವು ಯಾವುದೇ ನಿರ್ಧಾರ ತೆಗೆದುಕೊಳ್ಳೋದಕ್ಕೂ ಸರ್ವತಂತ್ರ ಸ್ವತಂತ್ರರು ಅಂತೇಳಿ DK ಬಣದ 60ಕ್ಕೂ ಹೆಚ್ಚು ಶಾಸಕರು ಹೈಕಮಾಂಡ್ಗೆ ಸೆಡ್ಡುಡಿತಾ ಇದ್ದಾರೆ. ಯಾವಾಗ ಕಾಂಗ್ರೆಸ್ ಶಾಸಕರ ಮೊದಲ ಬ್ಯಾಚ್ ದಿಲ್ಲಿಗೆ ಶಿಫ್ಟ್ ಆಯ್ತೋ, ಕಾಂಗ್ರೆಸ್ನ ಹೈಕಮಾಂಡ್ ಕನ್ಫ್ಯೂಸ್ ಮಾಡ್ಕೋಬೇಡಿ. ಹೈಕಮಾಂಡ್ ಅಂದ್ರೆ ಸ್ಪಷ್ಟ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅವರೇ. ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಲ್ಲ. ಯಾಕಂದ್ರೆ ಅವರೇ ಹೇಳ್ಬಿಟ್ಟಿದ್ದಾರೆ ಹೈಕಮಾಂಡ್ ಅಂದ್ರೆ ನಾನಲ್ಲ ಅಂತ. ನೀವೇ ನೋಡಿ, ಮಲ್ಲಿಕಾರ್ಜುನ ಖರ್ಗೆ ಅವರು 3 ದಿವಸ ಬೆಂಗಳೂರಲ್ಲಿ ಮೊಕ್ಕಾಂ ಹೂಡಿದ್ರು. ಸಿದ್ದರಾಮಯ್ಯನವರ ಜೊತೆಗೆ ತೀವ್ರ ಚರ್ಚೆಗಳಾದ್ರೂ ಸಹ ಇದಕ್ಕೆ ಸೊಲ್ಯೂಷನ್ ಸಿಕ್ಕಿರ್ಲಿಲ್ಲ. ಬೆಂಕಿ ಆರುವ ಯಾವುದೇ ಲಕ್ಷಣಗಳು ಕಾಣಲಿಲ್ಲ. ಈಗ ಹೊಗೆ ದಿಲ್ಲಿಗೂ ತಲುಪಿದೆ. ಸಿದ್ದರಾಮಯ್ಯನವರ ಬಣ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಹೇಳಿರೋದು ಒಂದೇ ಮಾತು, ಯಾವುದೇ ಕಾರಣಕ್ಕೂ ನಮ್ಮ ಬಣ DK Shivakumar ಮುಖ್ಯಮಂತ್ರಿ ಆಗೋದಕ್ಕೆ ಸುತಾರಾಮ್ ಒಪ್ಪಲ್ಲ. ಇದನ್ನ ಸಿದ್ದರಾಮಯ್ಯನವರ ಬಣದ ರಾಜಣ್ಣ ಪದೇ ಪದೇ ಪುನರುಚ್ಚರಿಸ್ತಾ ಬಂದಿದ್ದಾರೆ. ರಾಜಣ್ಣ ಹೇಳೋ ಮಾತೇನು, DK Shivakumar ಅವರು ನಾನು ಮಾಡಿದ ಕೆಲಸಕ್ಕೆ ಕೂಲಿ ಕೊಡಿ ಅಂತ ಕೇಳ್ತಾರೆ ಪದೇ ಪದೇ. ಪರಮೇಶ್ವರ್ ಅವರಿಗೂ ಸಹ ಹಳೆ ಕೆಲಸದ ಕೂಲಿ ಇನ್ನೂ ಸಂದಾಯ ಆಗಬೇಕಾಗಿದೆ. ಅವರ ಕೂಲಿ ಮೊದಲು ಚುಕ್ತ ಆದ ನಂತರ DK Shivakumar ಅವರಿಗೆ ಕೂಲಿ ಕೊಡುವ ಬಗ್ಗೆ ವಿಚಾರ ಮಾಡಬೇಕಾಗತ್ತೆ. ಇದು ಸಿದ್ದು ಬಣದ ರಾಜಣ್ಣ ಹೇಳಿರೋ ಮಾತು. ಯಾವುದೇ ಕಾರಣಕ್ಕೂ DK ಕೈಗೆ ಸಿಎಂ ಹುದ್ದೆ ಸಿಗಬಾರ್ದು. ಹೈಕಮಾಂಡ್ ಮುಂದೆ ತಂತ್ರ ಕುತಂತ್ರ ಏನಾದ್ರೂ ಮಾಡಿಯಾದ್ರೂ ನಾವು ನಮ್ಮ ಬಣದಿಂದ ಅಹಿಂದ ನಾಯಕನನ್ನ ಮುಂದೆ ಬಿಟ್ಟು DKಯನ್ನ ಹಣಿಬೇಕು ಅಂತ ಸಿದ್ದು ಬಣ ತಯಾರಾಗಿ ನಿಂತಿದೆ. ಹೊಸ ದಾಳ ಎಸಿತಾ ಇರೋದು ನಿಮ್ಗೆ ಗೊತ್ತು. ನಾವು ಮಲ್ಲಿಕಾರ್ಜುನ ಖರ್ಗೆ ಅವರನ್ನಾಗ್ಲಿ, ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನಾಗ್ಲಿ ಮುಖ್ಯಮಂತ್ರಿಯಾಗಿ ಒಪ್ಪೋದಕ್ಕೆ ಸಿದ್ಧರಾಗಿದ್ದೇವೆ. ಆದ್ರೆ DK ಒಬ್ಬರನ್ನ ಬಿಟ್ಟು ಅಂತ ಹಿಂದಿನಿಂದ ಸಿದ್ದರಾಮಯ್ಯನವರ ಬಣ ಹೇಳ್ಕೊಂಡು ಬರ್ತಾನೆ ಇದೆ. ರಾಜಣ್ಣ ಹೇಳಿರ್ತಕ್ಕಂತ ಕೂಲಿ ಸ್ಟೇಟ್ಮೆಂಟ್ಗೆ DK Shivakumar ಅವರ ಬಣದ ಇಕ್ಬಾಲ್ ಶಾಸಕರು ಸಹ ಸರಿಯಾದ ಉತ್ತರವನ್ನೇ ಕೊಟ್ಟಿದ್ದಾರೆ. ನೀನು ಸೇರಾದ್ರೆ ನಾನು ಸವಾ ಸೇರು ಅಂತ ಸಿದ್ದು ಮತ್ತು DK ಬಣ ಒಬ್ಬರಿಗೊಬ್ಬರು ಟಾಂಗ್ ಕೊಟ್ಟುಕೊಳ್ತಾ ಇದ್ದಾರೆ. ಕೂಲಿ ಸಿಗೋದಾದ್ರೂ ಯಾರಿಗೆ? ಕೆಲಸ ಮಾಡಿದವರಿಗೆ ತಾನೆ. DK Shivakumar ಅವರು ಕೆಲಸ ಮಾಡಿದರೆ ಅವರ ನೇತೃತ್ವದಲ್ಲೇ 136 ಜನ ಶಾಸಕರು ಗೆದ್ದಿರೋದು. ಅವರಿಗೆ ಮುಂದಿನ ಸಿಎಂ ಪಟ್ಟ ಸಿಗಬೇಕು. ಕ್ರಿಸ್ಟಲ್ ಕ್ಲಿಯರ್ ಇದೆ ಸ್ನೇಹಿತರೆ. ಖರ್ಗೆ ಅವರಿಗಂತೂ ಇದು ಬಯಸದೇ ಬಂದ ಭಾಗ್ಯ. ಆದ್ರೆ ಆರೋಗ್ಯ ಸರಿ ಇಲ್ಲದ ಕಾರಣ ಒಪ್ಕೊಳ್ತಾ ಇಲ್ಲ ಆಫರ್ನ. ಅವರು ಮುಂದೆ ಬಿಡ್ತಾ ಇರೋದು ಪ್ರಿಯಾಂಕಾ ಖರ್ಗೆ ಅವರನ್ನ. ಹೇಗಿದ್ರು ಪ್ರಿಯಾಂಕಾ ಖರ್ಗೆ ಅವರು ಈಗಾಗಲೇ RSS ಬಗ್ಗೆ ಇಲ್ಲ ಸಲ್ಲದ ಅಪಪ್ರಚಾರ ಮಾಡಿ ಸಿಕ್ಕಾಪಟ್ಟೆ ಕರ್ನಾಟಕದಾದ್ಯಂತ ಅಷ್ಟೇ ಅಲ್ಲ, ದೇಶಾದ್ಯಂತ ಸುದ್ದಿಯಲ್ಲಿದ್ದಾರೆ. ಇದೇ ಸುಸಮಯ ಅನ್ನೋದು ಖರ್ಗೆ ಅವರ ಅಭಿಪ್ರಾಯ. ವೋಟ್ ಚೋರಿ ವೋಟ್ ಚೋರಿ ಅಂತ ಇಲ್ಲದ ಭ್ರಮೆಯನ್ನ ಸೃಷ್ಟಿ ಮಾಡಿ ಎಲೆಕ್ಷನ್ ಗೆಲ್ಲೋದಕ್ಕೆ ಪ್ರಯತ್ನ ಮಾಡ್ತಾರೆ ರಾಹುಲ್ ಗಾಂಧಿ. ಅವರ ಈ ರೀತಿಯ ನೆಗೆಟಿವ್ ಅಟಿಟ್ಯೂಡ್ಗಳಿಂದ ಕಾಂಗ್ರೆಸ್ ಮತ್ತೊಂದು ರಾಜ್ಯ ಕರ್ನಾಟಕನ ಕಳೆದುಕೊಳ್ಳುವ ಪರಿಸ್ಥಿತಿ ಬಂದಿದೆ. ನೀವೇ ನೋಡಿ, ಈಗಾಗಲೇ 60 ಜನ ಶಾಸಕರು DK ಬಣದಿಂದ ಡೆಲ್ಲಿಗೆ ಶಿಫ್ಟ್ ಆಗಿದ್ದಾರೆ. ಅವರು ರಾಹುಲ್ ಗಾಂಧಿ ಅವರನ್ನ ಶತಾಯಗತಾಯ ಭೇಟಿ ಮಾಡಿ ಮಾತುಕತೆ ಮಾಡಬೇಕು ಅಂತ ತುಂಬಾಲು ಬೀಳ್ತಾ ಇದ್ದಾರೆ. ಆದ್ರೆ ರಾಹುಲ್ ಗಾಂಧಿ ಅದಕ್ಕೆ ಒಪ್ಪುತ್ತಾ ಇಲ್ಲ. ಸಾಮಾನ್ಯ ಶಾಸಕರನ್ನ ರಾಹುಲ್ ಗಾಂಧಿ ಮೀಟ್ ಆಗೋದುಂಟಾ? ಎಂಟೈಟಲ್ಮೆಂಟು, ಯುವರಾಜ, ಮಹಾರಾಜ, ಸಾಮಾನ್ಯ ಶಾಸಕರನ್ನ ನಾನ್ಯಾಕೆ ಮೀಟ್ ಆಗ್ಬೇಕು ಅನ್ನೋ ಅಟಿಟ್ಯೂಡು ಇದೇ ನೋಡಿ ಕಾಂಗ್ರೆಸ್ನ ಈ ದುರ್ಗತಿಗೆ ತಂದಿರೋದು. ಜನಪ್ರತಿನಿಧಿಗಳ ಬಗ್ಗೆನೇ ಈ ರೀತಿ ಧೋರಣೆ ಅನುಸರಿಸಬೇಕಾದ್ರೆ ಅವರು ಅಧಿಕಾರಕ್ಕೆ ಬಂದ್ರೆ ಯಾವ ರೀತಿ ಜನರನ್ನ ನಡೆಸಿಕೊಳ್ಳಬಹುದು ಯೋಚನೆ ಮಾಡಿ. ರೀಲ್ಸ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗೋ ಮೂಲಕ ಚುನಾವಣೆ ಗೆಲ್ಲಬಹುದು ಅನ್ನೋ ವಿಚಾರನ ಅದು ಯಾವ ಶತಮೂರ್ಖರು ರಾಹುಲ್ ಗಾಂಧಿ ಅವರ ಕಿವಿಗೆ ತುಂಬಿದ್ರೋ ಗೊತ್ತಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡಿ, ಯೂಟ್ಯೂಬ್ ಶಾರ್ಟ್ಸ್ ಮಾಡಿ ಜನನಾಯಕ ಆಗೋದಿಕ್ಕೆ ಸಾಧ್ಯ ಇಲ್ಲ ಸ್ವಾಮಿ. ಜನರ ಮಧ್ಯೆ ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಬೇಕು. ಈಗ ಎಲೆಕ್ಷನ್ ಮೇಲೆ ಎಲೆಕ್ಷನ್ ಗಳನ್ನ ಸೋಲ್ತಾ ಇಲ್ಲದ ವೋಟ್ ಚೋರಿ ವೋಟ್ ಚೋರಿ ಅಂತ ಆರೋಪ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ. ಮುಂದೆ ಇದೇ ಕರ್ನಾಟಕದಲ್ಲಿ DK ಮತ್ತು ಸಿಎಂ ಸಿದ್ದರಾಮಯ್ಯನವರ ಕಚ್ಚಾಟದಿಂದಾಗಿ ಅಧಿಕಾರ ಕಳೆದುಕೊಂಡ್ರೆ ಏನಂತ ಆರೋಪ ಮಾಡ್ತಾರೆ ಗೊತ್ತಾ? ಅಮಿತ್ ಶಾ ಕುದುರೆ ವ್ಯಾಪಾರ ಮಾಡ್ಬಿಟ್ರು, ಮೋದಿ ಅವರು ನಮ್ಮ ಶಾಸಕರನ್ನು ಕೊಂಡುಕೊಂಡು ಬಿಟ್ರು, ನಮ್ಮ ಸರ್ಕಾರನ ಬೀಳಿಸಿ ಬಿಟ್ರು, ಕೈಲಾಗದವರು ನೆಲ ಡೊಂಕು ಅಂದಂತೆ ವ್ಯರ್ಥ ಲಾಪ ಶುರುವಾಗುತ್ತೆ. ಆಗ 95 ಸತತ ಸೋಲುಗಳ ನಂತರ ಸಹ ಒಂದು ರಾಜಕೀಯ ಪಕ್ಷದ ನಾಯಕರಾಗಿ ಯಾವುದಾದ್ರೂ ನಾಯಕ ಪ್ರಪಂಚದಲ್ಲಿ ಉಳಿದಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮತ್ತು ರಾಹುಲ್ ಗಾಂಧಿ ಅವರು ಮಾತ್ರ. ನಾನು ಒಂದ್ ಕೈ ಯಾಕೆ ನೋಡಬಾರ್ದು ಅಂತ ಪರಮೇಶ್ವರ್ ಅವರು ಸಹ ಕೂಲಿ ಕೇಳೋದಕ್ಕೆ ರೆಡಿಯಾಗಿದ್ದಾರೆ, ನಾನು ಸಹ ರೇಸಲ್ಲಿದ್ದೀನಿ ಅಂತ. ಸ್ನೇಹಿತರೆ, ಸಿದ್ದರಾಮಯ್ಯನವರು DK ಬೆನ್ನಿಗಿರ್ತಕ್ಕಂತಹ 50ರಿಂದ 60 ಜನ ಶಾಸಕರಿಗೆ ಯಾವ ರೀತಿ ಬೆದರಿಸ್ತಾ ಇದ್ದಾರೆ ಗೊತ್ತಾ? ನೀವು ಈಗೇನಾದ್ರೂ DK ಬೆನ್ನಿಗೆ ನಿಂತ್ರೆ 2028ರ ಎಲೆಕ್ಷನ್ ನಲ್ಲಿ ಅಹಿಂದಾದಿಂದ ಒಂದು ಮತ ನಿಮಗೆ ಬೀಳದಂತೆ ಮಾಡಿಬಿಡುತ್ತೇವೆ, ನಿಮ್ಮ ವಿರುದ್ಧ ನಾವು ಷಡ್ಯಂತ್ರ ಮಾಡ್ತೇವೆ, ನಾವು ರಣತಂತ್ರ ರೂಪಿಸ್ತೇವೆ. ಹೀಗೆ DK ಶಾಸಕರನ್ನ ಚದುರಿಸೋದಿಕ್ಕೆ ಪ್ರಯತ್ನ ಮಾಡ್ತಾ ಇದೆ ಸಿದ್ದರಾಮಯ್ಯನವರ ಬಣ ಕೂಡ. ನೀವೇ ನೋಡಿ, ಇವರು ಈ ಹಿಂದಿನಿಂದಲೂ ಸಹ ಕಾಂಗ್ರೆಸ್ನವರು ನಾವು ದಲಿತರ ಪರ, EBC OBC ಪರ ಅಂತಾರೆ, ಅಲ್ಪಸಂಖ್ಯಾತರ ಪರ ಅಂತಾರೆ. ಎಷ್ಟು ಜನ ದಲಿತರನ್ನ ಮುಖ್ಯಮಂತ್ರಿಗಳನ್ನಾಗಿ ಮಾಡಿದ್ದಾರೆ? ದಿಲ್ಲಿವರೆಗೂ ಯಾಕೆ ಹೋಗ್ತೀರಾ? ಕರ್ನಾಟಕದಲ್ಲೇ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡ್ಕೊಂಡಿದ್ದಾರೆ. ಆದ್ರೆ ಹೈಕಮಾಂಡ್ ಯಾರು ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಗೊತ್ತಿಲ್ಲ. ಹೆಸರಿಗೆ ಮಾತ್ರ ದಲಿತರನ್ನು ಬಳಸಿಕೊಳ್ಳೋದು, ಆದ್ರೆ ಅಧಿಕಾರ ಅನುಭವಿಸೋದು ಮಾತ್ರ ಗಾಂಧಿ ಕುಟುಂಬ. ಸರ್ಕಾರ ರಚನೆ ಮಾಡೋದಕ್ಕೆ, ಅಧಿಕಾರಕ್ಕೆ ತರೋದಕ್ಕೆ, ಇವರಿಗೆ ವೋಟ್ ಹಾಕೋದಕ್ಕೆ OBC, EBC, ದಲಿತರು ಬೇಕು. ಆದ್ರೆ ಅಧಿಕಾರ ಮಾತ್ರ ಗಾಂಧಿ ಕುಟುಂಬಕ್ಕೆ ಸಮರ್ಪಣೆ. ಇಂಥವರು ಮೋದಿ ವಿರುದ್ಧ ಆರೋಪ ಮಾಡ್ತಾರೆ, ಮೋದಿ ಹಿಂದುಳಿದ ಅಲ್ಪಸಂಖ್ಯಾತ ದಲಿತರ ವಿರೋಧಿ ಅಂತ. ಖುದ್ದು ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದ atom bomb, hydrogen bomb, nuclear bomb, ಈ ಎಲ್ಲ ಬಾಂಬುಗಳು ಟುಸ್ಪಟಾಕಿ ಆಗೋಗಿದಾವೆ. ಮತ್ತೊಂದು ರೌಂಡ್ ಈಗ ಸುಪ್ರೀಂ ಕೋರ್ಟೇ ಒಗೆದು ಉಪ್ಪಾಕಿ ಕಳಿಸಿದೆ ರಾಹುಲ್ ಗಾಂಧಿ ಪಟಾಲಂಗೆ. ಬಿಹಾರದಲ್ಲಿ ಕೋಟ್ಯಂತರ ವೋಟ್ಗಳನ್ನ ಡಿಲೀಟ್ ಮಾಡುವ ಮೂಲಕ ಬಿಜೆಪಿ ಅಧಿಕಾರಕ್ಕೆ ಬಂದಿದೆ ಅಂತ ಹೇಳ್ತಾರಲ್ಲ, ಅವರಲ್ಲಿ ಯಾರಾದ್ರೂ ಒಬ್ರು ನ್ಯಾಯಾಲಯದ ಮುಂದೆ ಹೋಗಿ ನನ್ನ ವೋಟು ಡಿಲೀಟ್ ಆಗಿದೆ, ನಾನಿನ್ನು ಬದುಕಿದ್ದೇನೆ ಅಂತ ಹೋಗಿ ಕಂಪ್ಲೇಂಟ್ ಕೊಟ್ಟಿದಾರಾ? ಇಲ್ಲ. ಒಬ್ಬರ್ ಶೇರ್ ತರ ವೋಟ್ ಚೋರಿ ವೋಟ್ ಚೋರಿ ಅಂತ ಹೋದಲ್ಲಿ ಬಂದಲ್ಲಿ ಬಡಬಡಾಯಿಸ್ತಾರೆ ಕಾಂಗ್ರೆಸ್ನವರು. ಆದ್ರೆ ಸುಪ್ರೀಂ ಕೋರ್ಟ್ಗೆ ಪ್ರೂಫ್ ಕೊಡಿ ಅಂದ್ರೆ ನಾನಾ ಸ್ಪಷ್ಟ ಎಡಚರರ ಮಾತನ್ನು ಕೇಳಿ ರಾಹುಲ್ ಗಾಂಧಿ ಅವರು ತಮ್ಮ ಕುರ್ಚಿಯನ್ನು ಬಚಾವ್ ಮಾಡಿಕೊಳ್ಳೋದಕ್ಕೆ ವೋಟ್ ಚೋರಿ ಅನ್ನುವ ಇಲ್ಲದ ಭೂತವನ್ನ, ಭ್ರಮೆಯನ್ನ ಸೃಷ್ಟಿ ಮಾಡಿದ್ರು ಅಷ್ಟೇ. ಇವರು ಸುಪ್ರೀಂ ಕೋರ್ಟ್ಗೆ ಯಾಕೆ ಹೋಗೋದಿಲ್ಲ, ಸುಪ್ರೀಂ ಕೋರ್ಟ್ಗೆ ಯಾಕೆ ಸಾಕ್ಷ್ಯಾಧಾರಗಳನ್ನ ಸಬ್ಮಿಟ್ ಮಾಡಲ್ಲ ಗೊತ್ತಾ? ಚುನಾವಣಾ ಆಯೋಗದ ರೀತಿ ಅಲ್ಲೋಗಿ ಇಲ್ಲ ಸಲ್ಲದ ವಾದ ಮಾಡೋದಿಕ್ ಹೋದ್ರೆ ಚುನಾವಣಾ ಆಯೋಗದ ಮೇಲೆ ಏನೋ ಆರೋಪ ಮಾಡ್ತಾರೆ ಬೆಳಗ್ಗೆಯಿಂದ ರಾತ್ರಿವರೆಗೂ. ಆ ರೀತಿ ಸುಪ್ರೀಂ ಕೋರ್ಟ್ ಮೇಲೆ ಮಾಡೋದಕ್ಕೆ ಹೋದ್ರೆ ಮುಲಾಜಿಲ್ಲದೆ ಕಂಬಿ ಹಿಂದೆ ಕಳಿಸಿಬಿಡ್ತಾರೆ. ಈಗ ಸುಪ್ರೀಂ ಕೋರ್ಟ್ ಹೇಳಿರೋದು ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್, ಮತದಾರರ ಪಟ್ಟಿನಲ್ಲಿ ಸಂಪೂರ್ಣ ಪರಿಷ್ಕರಣೆ ಮಾಡುವ ಒನ್ ಅಂಡ್ ಓನ್ಲಿ ಅಧಿಕಾರ ಇರೋ ಯಾವ್ದಾದ್ರು ಸಂಸ್ಥೆ ಇದ್ರೆ ಅದು ಚುನಾವಣಾ ಆಯೋಗಕ್ಕೆ ಮಾತ್ರ ಅಂತ. ಚುನಾವಣಾ ಆಯೋಗ ಅವರ ಕರ್ತವ್ಯ ಮಾಡ್ತಾ ಇದೆ, ಅದರಲ್ಲಿ ಏನೂ ತಪ್ಪಿಲ್ಲ. ಈಗ ಸುಪ್ರೀಂ ಕೋರ್ಟೇ ತಪರಾಕಿ ಹಾಕಿರೋದ್ರಿಂದ ಇನ್ನಾದ್ರೂ ವೋಟ್ ಚೋರಿ ವೋಟ್ ಚೋರಿ ಅನ್ನುವ ಸುಳ್ಳು ಆರೋಪವನ್ನು ಬಿಡ್ತಾರ ರಾಹುಲ್ ಗಾಂಧಿ ಅವರು? ಒಂದು ವೇಳೆ ರಾಹುಲ್ ಗಾಂಧಿ ಅವರು ಹೇಳಿರೋ ಪ್ರಕಾರ ವೋಟ್ ಚೋರಿ ಆಗಿದೆ ಅಂತಾನೆ ತಿಳ್ಕೊಳ್ಳಿ, ಸುಪ್ರೀಂ ಕೋರ್ಟ್ಗೂ ಸಹ ಚುನಾವಣಾ ಆಯೋಗದ ಮತದಾರರ ಪಟ್ಟಿಯ ಪರಿಷ್ಕರಣಾ ಕಾರ್ಯದಲ್ಲಿ ಹಸ್ತಕ್ಷೇಪ ಮಾಡುವ ಅಧಿಕಾರ ಇಲ್ಲ. ಇದನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. ನಾವು ಅಟ್ಮೋಸ್ಟ್ ಏನ್ ಮಾಡಬಹುದು? ಏನಾದ್ರೂ ತಪ್ಪಾಗಿದ್ರೆ ತಿದ್ದಿಕೊಳ್ಳಿ, ತಿದ್ದಿ ಅಂತ ಸೂಚನೆ ಕೊಡಬಹುದು ಅಷ್ಟೇ. ಯಾಕಂದ್ರೆ ಚುನಾವಣಾ ಆಯೋಗ ಖುದ್ದು ಒಂದು ಸಾಂವಿಧಾನಿಕ ಸಂಸ್ಥೆ. ಇಷ್ಟೆಲ್ಲಾ ಗೊತ್ತಿದ್ರೂ ತಮ್ಮ ಸೋಲನ್ನ ಚುನಾವಣಾ ಆಯೋಗದ ತಲೆಗೆ ಕಟ್ಟಿ ಬಚಾವಾಗೋದಕ್ಕೆ ಪ್ರಯತ್ನ ಮಾಡುತ್ತೆ ಕಾಂಗ್ರೆಸ್ ಪಕ್ಷ. ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.